ಸರ್, ಈಗ ತಾವು ಲೋಕಸಭಾ ಚುನಾವಣೆಗೆ ಮುನ್ನ ಸರ್, ಬೆಳಗಾವಿ ಒಂದು ಮರಾಠ ಸಮುದಾಯಕ್ಕೆ ಒಂದು ಕಾರ್ಯಾಧ್ಯಕ್ಷ, ಉಪಾಧ್ಯಕ್ಷ ಪ್ರಯತ್ನ ಮಾಡಿದ್ರು. ಆದ್ರೆ ನಿಮ್ಮ ಬಿಜೆಪಿ ಅವರು ನಿಮಗೆ ಪ್ಲಾನ್ ಎಕ್ಸಿಕ್ಯೂಟ್ ಮಾಡಿದ್ರು.
ಏನೋ?
ಅವರಿಗೆ ರಾಜ್ಯ ಉಪಾಧ್ಯಕ್ಷ.
ಯಾರಿಗ್ರೆ?
ಬೆನಕೆ.
ಹ್ಮ್.
ಉಪಾಧ್ಯಕ್ಷ ಮಾಡಿದಾರೆ.
ನೀವು ಪ್ಲಾನ್ ಮಾಡಿದ್ರೆ ಅಲ್ಲಿ ಕಾಪಿ ಪೇಸ್ಟ್ ಅಂತ.
ಅಲ್ಲಿ ಬಿಜೆಪಿಯಲ್ಲಿ.
ಹಂಗೇನಾದ ಅವ್ರು ಉಪಾಧ್ಯಕ್ಷ ಕೊಡುದು, ನಾವು ಟಿಕೆಟ್ ಕೊಡುದು ಏನ್ ಸಂಬಂಧ ಇಲ್ಲ. ಅದು ಬೇರೆ ವ್ಯತ್ಯಾಸ. ಅದು ಅವ್ರ ವಿಷಯ, ಅವ್ರ ವಿಷಯ ಬೇರೆ, ನಮ್ಮ ವಿಷಯ ಬೇರೆ ಇಲ್ಲ.
ಅದು ಎಲ್ಲಿಂದ ಬದಲಾಗುತ್ತೆ ಸರ್?
ಇದ್ರೆ ಇರ್ಬೋದು, ಅದಕ್ಕೆ ಸಂಬಂಧ.
ಸರಿ, ಬೆಳಗಾವಿ ಮತ್ತು ಚಿಕ್ಕೋಡಿ.
ಯಾವಾಗ ಅನೌನ್ಸ್ ಆಗುತ್ತೆ?
ಹಾ?
ಕಾರ್ಯಾಧ್ಯಕ್ಷ ಯಾವಾಗ?
ನಮ್ದು ಇನ್ನು ನಾವು ಸೋಮವಾರ ಮಂಗಳವಾರ ನಾವು ನಮ್ಮ ಫೈನಲ್ ರಿಪೋರ್ಟ್ ಕೊಡ್ತೀವಿ, ಅದ್ರ ಲಿಸ್ಟ್ ಕೊಡ್ತೀವಿ. ಆಮ್ಯಾಗ ಅವ್ರ ಸ್ಟೇಟ್ ಡಿಸ್ಕಷನ್ ಆಗೋದು ಇನ್ನೊಂದ್ ಮಿನಿಮಮ್ ಒಂದ್ ತಿಂಗಳು.
ಬೆಳಗಾವಿ ಪಾರ್ಲಿಮೆಂಟ್ 10 ಜನ.
ಕಾಂಗ್ರೆಸ್ ಪ್ರತಿಯೊಬ್ಬ ಲೀಡರ್ ದಿವಸ ಒಂದು ಕಾಂಟ್ರವರ್ಸಿ ಸ್ಟೇಟ್ಮೆಂಟ್ ಬರ್ತಾ ಇದೆ. ಒಂದ್ ಕಡೆ ನೀವು ಡೆವಲಪ್ಮೆಂಟ್ ಮಾಡೋಣ, ಒಂದ್ ಕಡೆ ರಾಜಕೀಯ ಸತಿ ಕೊಟ್ಟರೆ ಹೇಳ್ತೀವಿ, ಇನ್ನೊಂದ್ ಕಡೆ ಸಿಎಂ ಆಯ್ತು, ಅವರು ಪ್ರತಿಯೊಬ್ಬರು ಒಂದು ಕಾಂಟ್ರವರ್ಸಿ ಸ್ಟೇಟ್ಮೆಂಟ್.
ಶಿವಾನಂದ ಪಾಟೀಲ್.
ಇದು ಗವರ್ಮೆಂಟ್ ಅಲ್ಲಿ ಇದು ಅವಶ್ಯಕತೆ ಇದೆಯಾ, ಬೇಕಾ?
ಏನ್ ಒಂದೊಂದ್ಸಲ ಹೇಳಲಿಕ್ಕೆ ಆಗೋಲ್ಲ, ಒಮ್ಮೆ ಓವರ್ ಸ್ಪೀಡ್ ಹೋಗುತ್ತೆ, ಆಕ್ಸಿಡೆಂಟ್ ಆಗ್ತಾವ, ಏನ್ ಮಾಡೋದು?
ಗೌರ್ಮೆಂಟ್ ಡಿಪೆಂಡ್ ಆಗಲ್ಲ.
ಓವರ್ ಸ್ಪೀಡ್ ಹೋಗುತ್ತೆ, ಬ್ರೇಕ್ ಸರಿ ಇರೋದಿಲ್ಲ, ಸರಿಯಾಗಿ ನಿಲ್ಸಂಗಿಲ್ಲ, ರಸ್ತೆ ಸರಿ ಇರೋದಿಲ್ಲ, ಏನೋ ಪ್ರಾಬ್ಲಮ್ ಇದ್ದೇ ಇರ್ತದೆ, ಆಕ್ಸಿಡೆಂಟ್ ಆಗ್ತಾವ, ಮತ್ತೆ ರಿಪೇರಿ ಮಾಡೋದು, ಮತ್ತೆ ಓಡಿಸೋದು.
ಎಲೆಕ್ಷನ್ ಓರಿಯೆಂಟೆಡ್ ಸ್ಟೇಟ್ಮೆಂಟ್.
ಇದೇನ್ ನಮ್ ಕಡೆ ಅಷ್ಟಾಗಲ್ಲ, ಏನ್ ಅವ್ರ ಕಡೆ ಆಗಲ್ಲ. ಈಗ ಹೇಳಲ್ಲ ಮತ್ತ ಅವ್ರು ಹೇಳಿದ್ದವ್ರ ಇಲ್ಲಿ ಮೈಸೂರು.
ನೀವು ಕೌಂಟರ್ ಅಟ್ಯಾಕ್ ನೀವು ಮಾಡ್ತೀರಿ.
ನಾವು ಕೌಂಟರ್ ಅಟ್ಯಾಕ್ ಅಲ್ಲ ಅದು. ಈಗ ಬಿಜೆಪಿ ಅವ್ರು ಹೇಳ್ಯಾರ ಮೈಸೂರಾಗ.
ಒಟ್ಟು ಆಕ್ಸಿಡೆಂಟ್ ಆಗದೆ ಇರೋ ಗಾಡಿ ತಯಾರು ಮಾಡ್ತಾರೆ.
ಅದೇ ತಯಾರು ಮಾಡ್ಬೇಕು, ನಾವು ರೆಡಿ ಮಾಡ್ಬೇಕಷ್ಟೇ.
ಈ ರೀತಿ ಸ್ಟೇಟ್ಮೆಂಟ್ ಅವಶ್ಯಕತೆ ಇದೆಯಾ?
ಅವಶ್ಯಕತೆ ಇರಲ್ಲ. ಒಂದೊಂದ್ ಸಾರಿ ಆ ಸಂದರ್ಭ, ಆ ಫಂಕ್ಷನ್, ಅಲ್ಲಿ ವಾತಾವರಣದಾಗ ಅವ್ರ ಏನೋ ಹೇಳಲಿಕ್ಕೆ ಹೋಗಿರ್ತಾರ, ಏನೋ ಹೇಳಿಬಿಡ್ತಾರ.